ವಿದ್ಯಾರ್ಥಿಗಳೇ, N C R T C B S E ಹತ್ತನೇ ತರಗತಿಯ ವಿಷಯ ವಿಜ್ಞಾನದ ಅಧ್ಯಾಯ ಜೀವಕ್ರಿಯೆಗಳಿಗೆ ತಮಗೆಲ್ಲರಿಗೂ ಸ್ವಾಗತ. ಈಗಾಗಲೇ ಈ ಒಂದು ಅಧ್ಯಾಯದಲ್ಲಿ ನಾವು ಒಂಬತ್ತು ಭಾಗಗಳನ್ನು ಗಮನಿಸಿದ್ದೇವೆ. ಈ ಒಂಬತ್ತು ಭಾಗಗಳಲ್ಲಿ ಸಸ್ಯ ಮತ್ತು ಪ್ರಾಣಿಗಳಲ್ಲಿ ನಡೆಯತಕ್ಕಂಥ ಪೋಷಣೆ, ಸಸ್ಯ ಮತ್ತು ಪ್ರಾಣಿಗಳಲ್ಲಿ ನಡೆಯತಕ್ಕಂಥ ಉಸಿರಾಟದ ಕ್ರಿಯೆ, ಸಸ್ಯ ಮತ್ತು ಪ್ರಾಣಿಗಳಲ್ಲಿ ನಡೆಯತಕ್ಕಂಥ ಸಾಗಾಣಿಕಾ ಕ್ರಿಯೆಗಳ ಬಗ್ಗೆ ತಿಳಿದುಕೊಂಡಿದ್ದೇವೆ. ಈ ಹತ್ತನೇ ಭಾಗದಲ್ಲಿ ನಾವು ಈ ಅಧ್ಯಾಯದಲ್ಲಿ ಕೊನೆಯದಾಗಿ ವಿಸರ್ಜನಾ ಕ್ರಿಯೆಯ ಬಗ್ಗೆ ತಿಳಿದುಕೊಳ್ಳೋಣ. ವಿದ್ಯಾರ್ಥಿಗಳೇ, ಜೀವಿಗಳ ದೇಹದಲ್ಲಿ ನಡೆಯತಕ್ಕಂಥ ಉಸಿರಾಟ, ಪೋಷಣೆ, ಸಾಗಾಣಿಕೆ, ಸಂತಾನೋತ್ಪತ್ತಿ ಇಂತಹ ಕ್ರಿಯೆಗಳ ಜೊತೆಗೆ ವಿಸರ್ಜನಾ ಕ್ರಿಯೆಯು ಜೀವಿಗಳ ದೇಹದಲ್ಲಿ ನಡೆಯತಕ್ಕಂಥ ಮತ್ತೊಂದು ಪ್ರಮುಖವಾದ ಜೀವಕ್ರಿಯೆಯಾಗಿದೆ. ಈಗ ಈ ವಿಸರ್ಜನಾ ಕ್ರಿಯೆಯ ಬಗ್ಗೆ ನಾವು ತಿಳಿದುಕೊಳ್ಳೋಣ. ವಿಸರ್ಜನೆ ಅಂದ್ರೆ ದೇಹದಿಂದ ಹಾನಿಕಾರಕ ಚಯಾಪಚಯ ತ್ಯಾಜ್ಯ ವಸ್ತುಗಳನ್ನು ಹೊರಹಾಕುವ ಪ್ರಕ್ರಿಯೆಗೆ ನಾವೇನೆಂದು ಕರೆಯುತ್ತೇವೆ? ವಿಸರ್ಜನೆ ಎಂದು ಕರೆಯುತ್ತೇವೆ. ನೋಡಿ, ನಮ್ಮ ದೇಹದಲ್ಲಿ ನಡೆಯತಕ್ಕಂಥ ಅನೇಕ ಚಯಾಪಚಯ ಕ್ರಿಯೆಗಳಲ್ಲಿ ಅನೇಕ ಹಾನಿಕಾರಕ ತ್ಯಾಜ್ಯ ವಸ್ತುಗಳು ಬಿಡುಗಡೆಯಾಗುತ್ತವೆ. ಈ ತ್ಯಾಜ್ಯ ವಸ್ತುಗಳನ್ನು ಹೊರಹಾಕತಕ್ಕಂಥ ಪ್ರಕ್ರಿಯೆಗೆ ನಾವೇನೆಂದು ಕರೆಯುತ್ತೇವೆ? ವಿಸರ್ಜನೆ ಎಂದು ಕರೆಯಲಾಗುತ್ತದೆ. ದೇಹದಿಂದ ಹಾನಿಕಾರಕ ಚಯಾಪಚಯ ತ್ಯಾಜ್ಯ ವಸ್ತುಗಳನ್ನು ಹೊರಹಾಕುವ ಪ್ರಕ್ರಿಯೆಗೆ ವಿಸರ್ಜನೆ ಎಂದು ಕರೆಯುತ್ತೇವೆ. ಈ ಮಾನವನ ವಿಸರ್ಜನೆಯಲ್ಲಿ ಈ ಕೆಳಗಿನ ಭಾಗಗಳು ಭಾಗವಹಿಸುತ್ತವೆ. ಮಾನವರ ವಿಸರ್ಜನಾ ವ್ಯವಸ್ಥೆಯಲ್ಲಿ ಅಥವಾ ವಿಸರ್ಜನಾ ಕ್ರಿಯೆಯಲ್ಲಿ ಭಾಗವಹಿಸತಕ್ಕಂಥ ಪ್ರಮುಖವಾದ ಭಾಗಗಳ ಬಗ್ಗೆ ನಾವೀಗ ತಿಳಿದುಕೊಳ್ಳೋಣ. ಅವುಗಳೆಂದರೆ, ಇದು ಮಾನವನ ವಿಸರ್ಜನಾ ಕ್ರಿಯೆಯಲ್ಲಿ ಭಾಗವಹಿಸತಕ್ಕಂಥ ವಿಸರ್ಜನಾಂಗ ವ್ಯೂಹದ ಒಂದು ಚಿತ್ರಣ. ಈ ಚಿತ್ರಣದಲ್ಲಿ ಬರ್ತಕ್ಕಂಥ ಪ್ರಮುಖವಾದ ಭಾಗಗಳೆಂದರೆ, ಒಂದು ಒಂದನೇದಾಗಿ ಒಂದು ಜೋಡಿ ಮೂತ್ರಪಿಂಡಗಳು. ಇವುಗಳಿಗೆ ಚಾಕ್ಲೇಟ್ ಬಣ್ಣದಲ್ಲಿ ಅಥವಾ ಕಡು ಕಂಡು ಬಣ್ಣದಲ್ಲಿ ಹುರುಳಿ ಬೀಜದ ಆಕಾರದ ರಚನೆಗಳಿವೆಯಲ್ಲ, ಇವುಗಳಿಗೆ ನಾವೇನೆಂದು ಕರೆಯುತ್ತೇವೆ? ಮೂತ್ರಪಿಂಡಗಳು. ಇವುಗಳು ಒಂದು ಜೊತೆ ಇರುತ್ತವೆ. ಎರಡನೇದಾಗಿ ಮೂತ್ರಾಶಯ ಅಥವಾ ಮೂತ್ರಕೋಶ ಅಂತೇಳಿ, ಮೂತ್ರವನ್ನು ಸಂಗ್ರಹಿಸುವ ಒಂದು ಚೀಲ, ಅದಕ್ಕೆ ನಾವೇನ್ ಕರಿತೇವೆ? ಮೂತ್ರಾಶಯ ಎಂದು ಕರೆಯುತ್ತೇವೆ. ಮೂರನೇದಾಗಿ ಒಂದು ಜೋಡಿ ಮೂತ್ರನಾಳಗಳು. ಮೂತ್ರನಾಳಗಳು ಒಂದು ಜೊತೆ ಎಡಭಾಗದಲ್ಲಿ ಮತ್ತು ಬಲಭಾಗದಲ್ಲಿ ಒಂದು ಜೊತೆ ಮೂತ್ರನಾಳಗಳಿರುತ್ತವೆ. ನೆಕ್ಸ್ಟ್ ಮತ್ತೊಂದು ಪ್ರಮುಖವಾದ ಭಾಗವೆಂದರೆ ಮೂತ್ರದ್ವಾರ. ಈ ಮೂತ್ರದ್ವಾರದ ಮೂಲಕ ಮೂತ್ರಾಶಯದಲ್ಲಿ ಸಂಗ್ರಹಿಸಿರ್ತಕ್ಕಂಥ ಮೂತ್ರವು ವಾತಾವರಣಕ್ಕೆ ತೆರೆದುಕೊಳ್ಳುತ್ತದೆ ಅಥವಾ ವಾತಾವರಣಕ್ಕೆ ವಿಸರ್ಜಿಸಲ್ಪಡುತ್ತದೆ ಅಂತ ಒಂದು ಮೂತ್ರದ್ವಾರ. ನೆಕ್ಸ್ಟ್ ನೀಚ ಅಭಿಧಮನಿ. ನೀಚ ಅಭಿಧಮನಿ ಇದು ನಮ್ಮ ದೇಹದ ಕೆಳಗಿನ ಭಾಗಗಳಿಂದ, ಹೃದಯದ ಕೆಳಗಿನ ಭಾಗಗಳಿಂದ ರಕ್ತವನ್ನು ಹೃದಯಕ್ಕೆ ತೆಗೆದುಕೊಂಡು ಹೋಗತಕ್ಕಂಥ ನೀಚ ಅಭಿಧಮನಿಗಳು. ಇನ್ನು ಅಪಧಮನಿಗಳು. ಅಪಧಮನಿಗಳು ಇವು ನಮ್ಮ ದೇಹದ ಮೇಲ್ಭಾಗದಿಂದ ಹೃದಯಕ್ಕೆ ರಕ್ತವನ್ನು ತರತಕ್ಕಂಥ ರಕ್ತನಾಳಗಳಾಗಿವೆ. ಇವುಗಳಿಗೆ ಅಪಧಮನಿಗಳು ಎಂದು ಕರೆಯುತ್ತೇವೆ. ಇವುಗಳು ನಮ್ಮ ಪ್ರಮುಖವಾಗಿ ನಮ್ಮ ವಿಸರ್ಜನಾ ಕ್ರಿಯೆಯಲ್ಲಿ ಭಾಗವಹಿಸ್ತಕ್ಕಂಥ ಅಥವಾ ವಿಸರ್ಜನಾ ವ್ಯವಸ್ಥೆಯಲ್ಲಿ ಕಂಡುಬರುವ ಪ್ರಮುಖವಾದ ಭಾಗಗಳಾಗಿವೆ. ಪರೀಕ್ಷೆಯಲ್ಲಿ ಈ ಚಿತ್ರಣವನ್ನು ಕೂಡ ಕೇಳ್ತಿರ್ತಾರೆ. ಮೂರು ಅಥವಾ ನಾಲ್ಕು ಅಂಕಕ್ಕೆ ಮಾನವನ ವಿಸರ್ಜನಾ ವ್ಯೂಹದ ಅಂದವಾದ ಚಿತ್ರವನ್ನು ಬರೆದು ಭಾಗಗಳನ್ನು ಗುರುತಿಸಿ ಎಂದು ಕೇಳ್ತಾರೆ. ಈ ಚಿತ್ರವನ್ನು ಪ್ರಾಕ್ಟೀಸ್ ಮಾಡಿ ಚೆನ್ನಾಗಿ ವಿದ್ಯಾರ್ಥಿಗಳೇ.
ವಿದ್ಯಾರ್ಥಿಗಳೇ, ಮೊದಲನೇದಾಗಿ ನಾವು ಈ ವಿಸರ್ಜನಾ ಪ್ರಕ್ರಿಯೆ ಹೇಗೆ ನಡೆಯುತ್ತದೆ ಅನ್ನುವುದನ್ನು ಸಂಕ್ಷಿಪ್ತವಾಗಿ ಅರಿತುಕೊಳ್ಳೋಣ. ಮೂತ್ರಪಿಂಡದ ಅಪಧಮನಿಯು, ನಮ್ಮ ಮೂತ್ರಪಿಂಡಕ್ಕೆ ಹೊಂದಿಕೊಂಡಂತೆ ಇರತಕ್ಕಂಥ ಅಥವಾ ಮೂತ್ರಪಿಂಡದ ಒಳಗಡೆ ಪ್ರವೇಶಿಸತಕ್ಕಂಥ ಅಪಧಮನಿಯು ತ್ಯಾಜ್ಯ ವಸ್ತುಗಳನ್ನು ಒಳಗೊಂಡಿರುವ ರಕ್ತವನ್ನು, ನಮ್ಮ ದೇಹದ ವಿವಿಧ ಭಾಗಗಳಿಂದ ತ್ಯಾಜ್ಯ ವಸ್ತುಗಳನ್ನು ತಂದಿರತಕ್ಕಂಥ ರಕ್ತವನ್ನು ಮೂತ್ರಪಿಂಡಗಳಿಗೆ ತರುತ್ತದೆ. ನೆನ್ಪಿಟ್ಕೊಳ್ಳಿ, ಅಪಧಮನಿಗಳು ನಮ್ಮ ಮೂತ್ರಪಿಂಡಕ್ಕೆ ತ್ಯಾಜ್ಯ ವಸ್ತುಗಳನ್ನು ಒಳಗೊಂಡಿರುವ ರಕ್ತವನ್ನು ತರುತ್ತವೆ. ಕಿಡ್ನಿಯು ಅಂದ್ರೆ ಮೂತ್ರಪಿಂಡಗಳು ರಕ್ತವನ್ನು ಸೋಸುವ ಒಂದು ಕೆಲಸ ಮಾಡ್ತವೆ. ಈ ರಕ್ತವು ತ್ಯಾಜ್ಯ ವಸ್ತುಗಳನ್ನು ಒಳಗೊಂಡಿರ್ತಕ್ಕ ರಕ್ತ ರಕ್ತ ನಮ್ಮ ಮೂತ್ರಪಿಂಡಗಳಿಗೆ ಬಂದಾಗ ಮೂತ್ರಪಿಂಡ ಅಥವಾ ಕಿಡ್ನಿಗಳು ರಕ್ತವನ್ನು ಸೋಸುವ ಕ್ರಿಯೆಯನ್ನು ಮಾಡುತ್ತವೆ. ಈ ಸೋಸುವುದಕ್ಕಾಗಿ ಮೂತ್ರಪಿಂಡಗಳಲ್ಲಿ ಅಸಂಖ್ಯಾತವಾದ ಸಂಖ್ಯೆಯ ಸೂಕ್ಷ್ಮವಾದ ರಚನಾತ್ಮಕ ಹಾಗೂ ಕಾರ್ಯನಿರ್ವಾಹಕ ಘಟಕಗಳಿರುತ್ತವೆ. ಅವುಗಳಿಗೆ ನೆಫ್ರಾನ್ಗಳಂತೆ ಕರೆಯುತ್ತೇವೆ. ಅವುಗಳ ಬಗ್ಗೆ ಮುಂದೆ ನೋಡೋಣ. ಮೂತ್ರಪಿಂಡಗಳಲ್ಲಿ ಉತ್ಪತ್ತಿಯಾಗುವ ಮೂತ್ರವು, ರಕ್ತವು ಸೋಸಲ್ಪಟ್ಟಾಗ ಮೂತ್ರಪಿಂಡಗಳಲ್ಲಿ ಉತ್ಪತ್ತಿಯಾಗುತ್ತದೆ, ಮೂತ್ರ ಉತ್ಪತ್ತಿಯಾಗುತ್ತದೆ. ಮೂತ್ರವು ಮೂತ್ರನಾಳಗಳ ಮೂಲಕ ಮೂತ್ರಕೋಶಕ್ಕೆ ಹೋಗುತ್ತದೆ. ನಮ್ಮ ಮೂತ್ರಪಿಂಡಗಳಿಂದ ಮೂತ್ರನಾಳವು ಏನ್ ಮಾಡುತ್ತದೆ? ಮೂತ್ರಪಿಂಡಗಳಲ್ಲಿ ಉತ್ಪತ್ತಿಯಾಗಿರ್ತಕ್ಕಂಥ ಮೂತ್ರವನ್ನ ಮೂತ್ರಕೋಶಕ್ಕೆ ಅಥವಾ ಮೂತ್ರಾಶಯಕ್ಕೆ ತರುತ್ತದೆ. ಅಲ್ಲಿಂದ ಮೂತ್ರನಾಳದ ಮೂಲಕ ಅದು ಬಿಡುಗಡೆಯಾಗುವವರೆಗೆ ಅದು ಸಂಗ್ರಹವಾಗುತ್ತದೆ. ಮೂತ್ರನಾಳದಿಂದ ವಾತಾವರಣಕ್ಕೆ ಅಥವಾ ಪರಿಸರಕ್ಕೆ ಬಿಡುಗಡೆಯಾಗುವವರೆಗೆ ಮೂತ್ರಾಶಯ ಅಥವಾ ಮೂತ್ರಕೋಶದಲ್ಲಿ ಮೂತ್ರವು ಸಂಗ್ರಹಣೆಯಾಗುತ್ತದೆ. ಇದು ಸಂಕ್ಷಿಪ್ತವಾಗಿ ನಮ್ಮ ಮೂತ್ರ ವಿಸರ್ಜನಾ ಕ್ರಿಯೆಯ ಒಂದು ಪ್ರಕ್ರಿಯೆಯಾಗಿದೆ ವಿದ್ಯಾರ್ಥಿಗಳೇ. ಈ ಮೂತ್ರಪಿಂಡದ ಕಾರ್ಯಗಳೇನು? ನಮ್ಮ ದೇಹದಲ್ಲಿ ಮೂತ್ರಪಿಂಡಗಳಿವೆ. ಈ ಮೂತ್ರಪಿಂಡಗಳ ಪ್ರಮುಖವಾದ ಕಾರ್ಯಗಳೇನು ಅನ್ನೋದ್ರ ಬಗ್ಗೆ ನಾವು ನೋಡೋಣ. ಮೂತ್ರಪಿಂಡದ ಎರಡು ಪ್ರಮುಖವಾದ ಕಾರ್ಯಗಳು ಈ ಕೆಳಗಿನಂತಿವೆ. ಒಂದನೇದಾಗಿ ಸಾರಜನಕಯುಕ್ತ ತ್ಯಾಜ್ಯ ವಸ್ತುಗಳನ್ನು ನಮ್ಮ ದೇಹದಿಂದ ವಿಸರ್ಜನೆ ಮಾಡುವುದು. ಎರಡನೇದಾಗಿ ಆಸ್ಮೋ ರೆಗ್ಯುಲೇಷನ್ ಅಂತ ಹೇಳಿ ಕರಿತೇವೆ. ರಕ್ತದಲ್ಲಿ ನೀರು ಮತ್ತು ಲವಣಗಳ ಅಂಶವನ್ನು ನಿಯಂತ್ರಿಸುವುದು. ರಕ್ತದಲ್ಲಿ ಇರ್ತಕ್ಕಂಥ ನೀರು ಮತ್ತು ಲವಣಗಳ ಅಂಶವನ್ನು ನಿಯಂತ್ರಿಸುವುದು, ಆ ಒಂದು ಕ್ರಿಯೆಗೆ ಕರಿತೇವೆ ನಾವು ಆಸ್ಮೋ ರೆಗ್ಯುಲೇಷನ್ ಎಂದು ಕರೆಯುತ್ತೇವೆ. ಈ ಎರಡು ಪ್ರಮುಖವಾದ ಕ್ರಿಯೆಗಳನ್ನ ನಮ್ಮ ಮೂತ್ರಪಿಂಡವು ಏನ್ ಮಾಡುತ್ತದೆ? ನಿರ್ವಹಿಸುತ್ತದೆ. ವಿದ್ಯಾರ್ಥಿಗಳೇ, ನಾವೀಗ ನೆಫ್ರಾನಿನ ರಚನೆಯ ಬಗ್ಗೆ ನೋಡೋಣ. ಪ್ರತಿ ಮೂತ್ರಪಿಂಡದಲ್ಲಿ ನೆಫ್ರಾನ್ಗಳೆಂಬ ದೊಡ್ಡ ಸಂಖ್ಯೆಯ ಸೋಸುವ ಘಟಕಗಳಿವೆ. ರಕ್ತವನ್ನು ಸೋಸುವ ಘಟಕಗಳಿರುತ್ತವೆ. ಈ ನೆಫ್ರಾನ್ಗಳನ್ನು ಮೂತ್ರಪಿಂಡಗಳ ರಚನಾತ್ಮಕ ಮತ್ತು ಕ್ರಿಯಾತ್ಮಕ ಮೂಲ ಘಟಕಗಳಾಗಿವೆ. ನಾವು ಇಲ್ಲಿ ಚಿತ್ರದಲ್ಲಿ ಗಮನಿಸಬಹುದು, ಇದು ನೆಫ್ರಾನಿನ ರಚನೆಯ ಚಿತ್ರ. ಪರೀಕ್ಷೆಯಲ್ಲಿ ಇದನ್ನು ಕೂಡ ಎರಡು ಅಥವಾ ಮೂರು ಅಂಕಗಳಿಗೆ ಕೇಳಲಾಗುತ್ತದೆ. ನೆಫ್ರಾನಿನ ಅಂದವಾದ ಚಿತ್ರವನ್ನು ಬರೆದು ಭಾಗಗಳನ್ನು ಗುರುತಿಸಿ ಎಂದು. ಅದರಿಂದ ನೆಫ್ರಾನ್ಗಳೆಂದ್ರೆ ಮೂತ್ರಪಿಂಡಗಳ ರಚನಾತ್ಮಕ ಹಾಗೂ ಕ್ರಿಯಾತ್ಮಕ ಮೂಲ ಘಟಕಗಳಿಗೆ ನಾವೇನೆಂದು ಕರೆಯುತ್ತೇವೆ? ನೆಫ್ರಾನ್ಗಳೆಂದು ಕರೆಯುತ್ತೇವೆ. ಒಂದು ಮೂತ್ರಪಿಂಡದಲ್ಲಿ ಈ ನೆಫ್ರಾನ್ಗಳು ಅತ್ಯಂತ ಹೆಚ್ಚಿನ ದೊಡ್ಡ ಸಂಖ್ಯೆಯಲ್ಲಿರುತ್ತವೆ. ಇವುಗಳು ಪ್ರಮುಖವಾಗಿ ಮೂತ್ರವನ್ನು ಸೋಸುವ ಕಾರ್ಯವನ್ನು ನಿರ್ವಹಿಸುತ್ತವೆ.
ಈಗ ನಾವು ನೆಫ್ರಾನಿನ ರಚನೆ ಹೇಗಿದೆ ಎನ್ನುವುದರ ಬಗ್ಗೆ ನಾವು ಗಮನಿಸೋಣ. ಪ್ರತಿ ನೆಫ್ರಾನಿನಲ್ಲಿ ಒಂದು ಉದ್ದವಾದ ಕೊಳವೆ ಇದ್ದು, ಪ್ರತಿ ಇದಕ್ಕೆ ಏನ್ ಕರಿತೀವಿ, ಹಳದಿ ಬಣ್ಣದಲ್ಲಿ ಕಾಣತಕ್ಕಂಥ ಉದ್ದವಾದ ಕೊಳವೆ ಇದೆಯಲ್ಲ, ಈ ಒಂದು ಉದ್ದವಾದ ಕೊಳವೆ ಪ್ರತಿಯೊಂದು ನೆಫ್ರಾನಿನಲ್ಲಿ ಇರುತ್ತದೆ. ಅದರ ಒಂದು ತುದಿಯಲ್ಲಿ ಬಟ್ಟಲಿನಾಕಾರದ ಸಂಗ್ರಾಹಕ ರಚನೆ ಇರುತ್ತದೆ. ಇದರ ಒಂದು ತುದಿಯಲ್ಲಿ ಏನಿರುತ್ತದೆ, ಈ ಕೊಳವೆಯಾಕಾರದ ನೆಫ್ರಾನಿನ ಈ ಕೊಳವೆಯಾಕಾರದ ರಚನೆ ಒಂದು ತುದಿಯಲ್ಲಿ ಈ ಬಟ್ಟಲಿನ ಆಕಾರದ ರಚನೆ ಇರುತ್ತದೆ. ಈ ಬಟ್ಟಲಿನ ಆಕಾರದ ರಚನೆ ಇರುತ್ತದೆ. ಇದಕ್ಕೆ ನಾವೇನು ಕರಿತೇವೆ, ಬೌಮನ್ನನ ಹೊದಿಕೆ ಅಥವಾ ಬೌಮನ್ಸ್ ಕ್ಯಾಪ್ಸೂಲ್ ಎಂದು ಕರೆಯುತ್ತೇವೆ. ಈ ಬಟ್ಟಲಿನ ಆಕಾರದ ಬೌಮನ್ನ ಹೊದಿಕೆಯ ಒಳಗೆ, ಇದರಲ್ಲಿ ಇದರ ಒಳಭಾಗದಲ್ಲಿ ನಾವು ಕಾಣಬಹುದು ರಕ್ತ ಲೋಮನಾಳಗಳ ಒಂದು ಗೊಂಚಲು ಇರುತ್ತದೆ. ಒಳಗಡೆ ಲೋಮನಾಳಗಳ ಒಂದು ಗೊಂಚಲು ಇರುತ್ತದೆ. ಅದನ್ನು ನಾವೇನು ಕರಿತೇವೆ, ಗ್ಲೋಮೆರುಲಸ್ ಎಂದು ಕರೆಯುತ್ತೇವೆ. ಇಲ್ಲಿ ಕಾಣಿಸುತ್ತದೆ ಗ್ಲೋಮೆರುಲಸ್. ಇದರ ಒಳಭಾಗದಲ್ಲಿ, ಬೌಮನನ ಹೊದಿಕೆ ಒಳಭಾಗದಲ್ಲಿ, ಬೌಮನನ ಬಟ್ಟಲಿನ ಒಳಭಾಗದಲ್ಲಿ ಸೂಕ್ಷ್ಮವಾದ ರಕ್ತ ಲೋಮನಾಳಗಳಿಂದ ಉಂಟಾಗಿರುವ ಒಂದು ಗೊಂಚಲು ಇರುತ್ತದೆ. ಅದಕ್ಕೆ ಏನ್ ಕರಿತೇವೆ ನಾವು, ಗ್ಲಾಮೆರುಲಸ್ ಎಂದು ಕರೆಯುತ್ತೇವೆ. ಈ ನೆಫ್ರಾನಿನಲ್ಲಿ ಮೂತ್ರಪಿಂಡದ ಆಗಮನ ಅಪಧಮನಿಯ ಮೂಲಕ, ಮೂತ್ರಪಿಂಡದಿಂದ ಬಂದಿರತಕ್ಕಂಥ ರೀನಲ್ ಅಪಧಮನಿ ಅಥವಾ ಆಗಮನ ಅಪಧಮನಿ, ಇದು ಒಳಗಡೆ ಪ್ರವೇಶಿಸತಕ್ಕಂಥ ಅಪಧಮನಿಗೆ ಏನ್ ಕರಿತೇವೆ, ಆಗಮನ ಅಪಧಮನಿಯ ಮೂಲಕ ಗ್ಲೊಮೆಲುರ ಗ್ಲೊಮೆರುಲಸ್ಗೆ ರಕ್ತವು ಏನ್ ಮಾಡುತ್ತದೆ, ಪ್ರವೇಶಿಸಿ ಅತ್ಯಂತ ಹೆಚ್ಚಿನ ಒತ್ತಡದಲ್ಲಿ ಸೋಸಲ್ಪಡುತ್ತದೆ. ನಿರ್ಗಮನ ಅಪಧಮನಿಯ ಮೂಲಕ ಗ್ಲೊಮೆರುಲಸ್ ಅನ್ನು ಬಿಡುತ್ತದೆ. ಈ ನಿರ್ಗಮನ ಅಪಧಮನಿ ಮೂಲಕ ಇದಕ್ಕೆ ಏನ್ ಕರಿತೀವಿ, ನಿರ್ಗಮನ, ಒಳಗಡೆ ಪ್ರವೇಶಿಸುವ ಅಪಧಮನಿಯನ್ನು ಆಗಮನ ಅಪಧಮನಿ, ಹೊರಗ ಹೊರಗಡೆ ಪ್ರವೇಶಿಸ್ತಕ್ಕಂಥ ಅಥವಾ ಹೊರಗಡೆ ಬರ್ತಕ್ಕಂಥ ಅಪಧಮನಿಯನ್ನು ನಾವೇನ್ ಕರಿತೇವೆ, ನಿರ್ಗಮನ ಅಪಧಮನಿ ಎಂದು ಕರಿತೇವೆ. ಅಫೆರೆಂಟ್ ಆರ್ಟ್ರಿಯೋಲ್ ಮತ್ತು ಇಫೆರೆಂಟ್ ಆರ್ಟ್ರಿಯೋಲ್ ಎಂದು ಇಂಗ್ಲಿಷ್ನಲ್ಲಿ ಇವುಗಳನ್ನು ಕರೆಯಲಾಗುತ್ತದೆ. ಈ ನಿರ್ಗಮನ ಅಪಧಮನಿ ಮೂಲಕ ಗ್ಲೊಮೆರುಲಸ್ ಅನ್ನು ಏನ್ ಮಾಡುತ್ತದೆ, ಇದು ಬಿಡುತ್ತದೆ. ಬೌಮನನ ಹೊದಿಕೆಯ ಕೆಳಭಾಗದಲ್ಲಿ, ಈ ಬೌಮನನ ಹೊದಿಕೆ ಇದೆಯಲ್ಲ, ಈ ಬೌಮನನ ಹೊದಿಕೆಯ ಕೆಳಭಾಗದಲ್ಲಿ ನೆಫ್ರಾನ್ ಕೊಳವೆಯ ಆಕಾರದ ರಚನೆಯಾಗಿ ಮುಂದುವರಿಯುತ್ತದೆ. ನೆಫ್ರಾನ್ ಏನ್ ಮಾಡುತ್ತದೆ, ಕೊಳವೆಯ ಆಕಾರದ ರಚನೆಯಾಗಿ ಮುಂದುವರಿಯುತ್ತದೆ ಮತ್ತು ಅಂತಿಮವಾಗಿ ಸಂಗ್ರಾಹಕ ನಾಳಕ್ಕೆ ಸೇರುತ್ತದೆ. ಇಲ್ಲೇನಿದೆ, ಸಂಗ್ರಾಹಕ ನಾಳ ಇದೆ. ಈ ಸಂಗ್ರಾಹಕ ನಾಳಕ್ಕೆ ಬಂದು ಸೇರಿಕೊಳ್ಳುತ್ತೆ. ನಾವು ಇಲ್ಲಿ ಕಾಣಬಹುದು ಅನೇಕ ಕವಲುಗಳಿವೆ. ಈ ಕವಲುಗಳಲ್ಲೆಲ್ಲ ನೆಫ್ರಾನ್ಗಳು ಬಂದು ಸೇರಿಕೊಳ್ಳುತ್ತವೆ. ಈ ನೆಫ್ರಾನ್ಗಳು ಬಂದು ಸೇರಿಕೊಳ್ಳುವ ಒಂದು ನಾಳಕ್ಕಿನಿಂದ ಏನ್ ಕರೆಯುತ್ತೇವೆ, ಸಂಗ್ರಾಹಕ ನಾಳ ಎಂದು ಕರೆಯುತ್ತೇವೆ. ಬೌಮನನ ಹೊದಿಕೆಯ ಕೆಳಭಾಗದಲ್ಲಿ, ಬೌಮನನ ಹೊದಿಕೆಯ ಕೆಳಭಾಗದಲ್ಲಿ ಕೆಳಭಾಗ ಯು ಆಕಾರದ ಒಂದು ಮಡಿಕೆಯನ್ನು ಹೊಂದಿದೆ. ಇಲ್ಲಿ ಕಾಣಬಹುದು, ಇಲ್ಲಿ ಏನಾಗಿದೆ, ಹೇರ್ಪಿನ್ ಅಥವಾ ಯು ಆಕಾರದ ಒಂದು ಮಡಿಕೆಯನ್ನು ಹೊಂದಿದೆ. ಈ ಒಂದು ಮಡಿಕೆಗೆ ನಾವೇನೆಂದು ಕರೆಯುತ್ತೇವೆ, ಹೆನ್ಲೆಯ ಕುಣಿಕೆ ಎಂದು ಕರೆಯಲಾಗುತ್ತದೆ. ನೆನ್ಪಿಟ್ಕೊಳ್ಳಿ, ಇದಕ್ಕೆ ಹೆನ್ಲೆಯ ಕುಣಿಕೆ ಎಂದು ಕರೆಯುತ್ತೇವೆ. ನಮ್ಮ ಮೂತ್ರಪಿಂಡದಲ್ಲಿ ಮೂತ್ರ ಉತ್ಪಾದನೆಯ ವಿಧಾನದ ಬಗ್ಗೆ ನಾವೀಗ ಗಮನಿಸೋಣ ವಿದ್ಯಾರ್ಥಿಗಳೇ. ಮೂತ್ರ ಉತ್ಪಾದನೆಯು ಪ್ರಮುಖವಾಗಿ ಮೂರು ಹಂತಗಳಲ್ಲಿ ಹಂತಗಳನ್ನು ಏನ್ ಮಾಡಿದೆ, ಒಳಗೊಂಡಿದೆ.
ಅಥವಾ ಮೂರು ಹಂತಗಳಲ್ಲಿ ನಡೆಯುತ್ತದೆ. ಮೊದಲೇ ಹಂತ ಗ್ಲೊಮೆರುಲಸ್ನ ಸೋಸು ಸೋಸುವಿಕೆ. ಇಲ್ಲಿ ಗ್ಲೊಮೆರುಲಸ್ ಇರುತ್ತದೆ. ರಕ್ತ ಲೋಮನಾಳಗಳ ಬೌಮನನ ಬಟ್ಟಲಿನಲ್ಲಿರುವ ರಕ್ತ ಲೋಮನಾಳಗಳ ಒಂದು ಗೊಂಚಲಿಗೆ ಏನ್ ಕರಿತೇವೆ? ಗ್ಲೊಮೆರುಲಸ್. ಇದರಿಂದ ಉಂಟಾಗತಕ್ಕಂಥ ಒಂದು ಸೋಸುವಿಕೆಗೆ ನಾವೇನ್ ಕರಿತೇವೆ? ಗ್ಲೊಮೆರುಲಸ್ ಸೋಸುವಿಕೆ ಅಂತೇಳಿ. ನೆಫ್ರಾನಿನ ಬೌಮನನ ಹೊದಿಕೆಯಲ್ಲಿ ಗ್ಲೊಮೆರುಲಸ್ ನಿಂದ ಬಂದ ರಕ್ತವನ್ನು ಅತ್ಯಂತ ಹೆಚ್ಚಿನ ಒತ್ತಡದಲ್ಲಿ ಸೋಸುವಿಕೆ ಮಾಡಲಾಗುತ್ತದೆ. ಈ ಬೌಮನನ ಹೊದಿಕೆಯಲ್ಲಿ ಏನಾಗುತ್ತದೆ? ರೀನಲ್ ಅಪಧಮನಿಗಳಿಂದ ಬಂದಿರುವ ರಕ್ತವನ್ನು ಅತ್ಯಂತ ಹೆಚ್ಚಿನ ಒತ್ತಡದಲ್ಲಿ ಗ್ಲೊಮೆರುಲಸ್ ಏನ್ ಮಾಡುತ್ತದೆ? ಸೋಸುತ್ತದೆ. ಈ ಸೋಸುವಿಕೆ ನೆಫ್ರಾನಿನ ನಾಳಗಳ ಮೂಲಕ ಹಾಯ್ದೋಗುತ್ತದೆ. ಸೋಸಿದ ನಂತರ ಈ ಸೋಸುವಿಕೆ ಏನ್ ಮಾಡುತ್ತದೆ? ಈ ನೆಫ್ರಾನಿನ ನಾಳಗಳ ಮೂಲಕ ಹಾಯ್ದು ಹೋಗುತ್ತದೆ. ಈ ಒಂದು ವಿಧಾನಕ್ಕೆ ನಾವು ಕರಿತೇವೆ ಹಂತಕ್ಕೆ ಗ್ಲೊಮೆರುಲಸ್ ಸೋಸುವಿಕೆ ಎಂದು ಕರೆಯುತ್ತೇವೆ. ಇದು ಮೂತ್ರ ಉತ್ಪಾದನೆಯ ಮೊದಲನೇ ಹಂತ. ಎರಡನೇ ಹಂತವೆಂದರೆ ವ್ಯತ್ಯಸ್ತ ಮರು ಹೀರಿಕೆ ಅಂತೇಳಿ. ಗ್ಲಾಮೆರುಲಸ್ನ ಸೋಸುವಿಕೆಯಿಂದ ಗ್ಲೂಕೋಸ್, ಅಮೈನೋ ಆಮ್ಲಗಳು ಇತ್ಯಾದಿಗಳಿಂದಾದ ಉಪಯುಕ್ತ ವಸ್ತುಗಳನ್ನು ನೆಫ್ರಾನಿನ ಸುತ್ತಲಿನ ಲೋಮನಾಳಗಳು ಪುನಃ ಹೀರಿ ಹೀರಲ್ಪಡುತ್ತವೆ ಹೀರಿಕೊಳ್ಳಲ್ಪಡುತ್ತವೆ. ನೋಡಿಲ್ಲಿ ನೆಫ್ರಾನಿನ ಏನಿದೆ, ಕೊಳವೆಯ ಆಕಾರದ ರಚನೆ ಇದೆ. ಈ ಕೊಳವೆಯ ಆಕಾರದ ರಚನೆಗೆ ಗ್ಲೊಮೆರುಲಸ್ನ ಸೋಸುವಿಕೆ ಬಂದಾಗ ಅದರಲ್ಲಿರ್ತಕ್ಕಂಥ ಉಪಯುಕ್ತ ವಸ್ತುಗಳಾದ ಗ್ಲೂಕೋಸ್, ಅಮೈನೋ ಆಮ್ಲಗಳು ಮತ್ತು ಕೆಲವು ಲವಣಗಳನ್ನ ಈ ನಾಳದ ಸುತ್ತಲೂ ಸುತ್ತುವರಿದಿರುವ ಸೂಕ್ಷ್ಮವಾದ ರಕ್ತ ಲೋಮನಾಳಗಳು ಏನ್ ಮಾಡುತ್ತವೆ? ಮತ್ತೆ ಹೀರಿಕೊಳ್ಳುತ್ತವೆ. ಈ ಒಂದು ಕ್ರಿಯೆಗೆ ನಾವೇನೆಂದು ಕರೆಯುತ್ತೇವೆ? ವ್ಯತ್ಯಸ್ತ ಮರು ಹೀರಿಕೆ ಎಂದು ಕರೆಯುತ್ತೇವೆ. ಹೀಗೆ ವ್ಯತ್ಯಸ್ತ ಮರು ಹೀರಿಕೆಯಿಂದ ಉಳಿಯುವ ದ್ರವಕ್ಕೆ ನಾವೇನೆಂದು ಕರೆಯುತ್ತೇವೆ? ಮೂತ್ರ ಎಂದು ಕರೆಯುತ್ತೇವೆ. ನಂತರ ಮೂರನೇ ಹಂತ ಯಾವುದು? ನಳಿಕಾ ಸ್ರವಿಕೆ. ಯೂರಿಯಾ, ಹೆಚ್ಚುವರಿ ನೀರು ಮತ್ತು ಲವಣಗಳು. ಇಲ್ಲಿ ವ್ಯತ್ಯಸ್ತ ಮರುಹೀರಿಕೆ ನಂತರ ಉಳಿಯತಕ್ಕಂಥ ಪದಾರ್ಥ ಮೂತ್ರ ಏನನ್ನು ಒಳಗೊಂಡಿರುತ್ತದೆ? ಯೂರಿಯಾ, ಹೆಚ್ಚುವರಿ ನೀರು ಮತ್ತು ಕೆಲವು ಲವಣಗಳನ್ನು ಒಳಗೊಂಡಿರುತ್ತದೆ. ಇವುಗಳು ಕೊಳವೆಯ ಒಳಗಡೆ, ಎಂತ ಕೊಳವೆ? ಸಂಗ್ರಾಹಕ ನಾಳ ಅಥವಾ ಕೊಳವೆ ಒಳಗಡೆ ಸ್ರವಿಸಲಾಗುತ್ತದೆ. ಸಂಗ್ರಾಹಕ ನಾಳದ ಒಳ ಒಳಗೆ ಇವುಗಳು ಕೊನೆಯದಾಗಿ ಸ್ರವಿಕೆಯಾಗುತ್ತವೆ. ಇದು ಸಂಗ್ರಾಹಕ ನಾಳದಲ್ಲಿ ತೆರೆದುಕೊಳ್ಳುತ್ತದೆ ಮತ್ತು ನಂತರ ಮೂತ್ರನಾಳಕ್ಕೆ ಪ್ರವೇಶಿಸುತ್ತದೆ. ಈ ಸಂಗ್ರಾಹಕ ನಾಳಗಳು ಕೊನೆಗೆ ಎಲ್ಲಿ ಸೇರಿಕೊಳ್ಳುತ್ತವೆ ಅಂದ್ರೆ ಮೂತ್ರನಾಳಕ್ಕೆ ಸೇರಿಕೊಳ್ಳುತ್ತವೆ. ಇದನ್ನು ನಾವೇನು ಕರೀತೇವೆ? ನಳಿಕಾ ಸ್ರವಿಕೆ ಎಂದು ಕರೆಯುತ್ತೇವೆ. ಹೀಗೆ ಈ ಮೂರು ಹಂತಗಳಲ್ಲಿ ನಮ್ಮ ನೆಫ್ರಾನ್ಗಳಲ್ಲಿ ಅಥವಾ ಮೂತ್ರಪಿಂಡಗಳಲ್ಲಿ ಮೂತ್ರದ ಉತ್ಪಾದನೆಯಾಗುತ್ತದೆ. ಇನ್ನ ಹೋಮೋಡಯಾಲಿಸಿಸ್ ಅಥವಾ ಹೆಮೋಡಯಾಲಿಸಿಸ್ ಎಂದು ಕರೆಯುತ್ತೇವೆ. ಕೆಲವು ಸಂದರ್ಭಗಳಲ್ಲಿ ನಮ್ಮ ಮೂತ್ರಪಿಂಡಗಳು ವಿಫಲತೆಗೆ ಒಳಗಾಗುವುದನ್ನು ಗಮನಿಸುತ್ತೇವೆ. ಒಂದು ಮೂತ್ರಪಿಂಡ ವಿಫಲವಾದರೆ ಇನ್ನೊಂದು ಮೂತ್ರಪಿಂಡದ ಮೇಲೆ ಒಬ್ಬ ವ್ಯಕ್ತಿ ಬದುಕಿರಬಹುದು. ಆದರೆ ಎರಡು ಮೂತ್ರಪಿಂಡಗಳು ವಿಫಲವಾದಾಗ ಅಂತ ಸಂದರ್ಭಗಳಲ್ಲಿ ಆ ವ್ಯಕ್ತಿಯ ದೇಹದಲ್ಲಿರ್ತಕ್ಕಂಥ ರಕ್ತವನ್ನು ಕೃತಕವಾಗಿ ದೇಹದ ಹೊರಗಡೆ ಶುದ್ಧೀಕರಿಸಬೇಕಾಗುತ್ತದೆ. ಅದಕ್ಕಾಗಿ ಬಳಸುವ ಒಂದು ಯಂತ್ರವೇ ಯಾವುದು? ಹೋಮೋಡಯಾಲಿಸಿಸ್ ಅಂತೇಳಿ. ಕೃತಕ ಕಿಡ್ನಿಯಿಂದ ರಕ್ತವನ್ನು ಶುದ್ಧೀಕರಿಸುವ ಪ್ರಕ್ರಿಯೆಗೆ ನಾವೇನು ಕರಿತೇವೆ? ಹೋಮೋಡಯಾಲಿಸಿಸ್. ಇದು ಕಿಡ್ನಿ ವೈಫಲ್ಯ ರೋಗಿಗಳಿಗೆ ಇರತಕ್ಕಂಥ ಒಂದು ವಿಧಾನ. ಇಲ್ಲಿ ನೋಡಬಹುದು ಚಿತ್ರದಲ್ಲಿ ಒಬ್ಬ ಮೂತ್ರಪಿಂಡ ಅಥವಾ ಕಿಡ್ನಿ ವಿಫಲವಾಗಿರ್ತಕ್ಕಂಥ ರೋಗಿಯ ರಕ್ತನಾಳಗಳನ್ನು, ಅಪಧಮನಿ ಮತ್ತು ಅಭಿಧಮನಿಗಳನ್ನು ಯಾವುದಕ್ಕೆ ಜೋಡಿಸಿರ್ತಾರೆ? ಹೊರಗಡೆ ಇರ್ತಕ್ಕಂಥ, ದೇಹದ ಹೊರಗಡೆ ಇರ್ತಕ್ಕಂಥ ಕೃತಕವಾದ ರಕ್ತವನ್ನು ಶುದ್ಧೀಕರಿಸುವ ಒಂದು ಭಾಗಕ್ಕೆ ಜೋಡಿಸಿರ್ತಾರೆ. ಈ ಕೃತಕವಾದ ರಕ್ತವನ್ನು ಶುದ್ಧೀಕರಿಸುವ ಭಾಗ ಯಾವುದು? ಹೆಮೋಡಯಾಲಿಸಿಸ್ ಎಂದು ಕರೆಯುತ್ತೇವೆ. ಇದು ನಮ್ಮ ದೇಹದ ರಕ್ತವನ್ನು ಶುದ್ಧೀಕರಿಸಿ ಮೂತ್ರವನ್ನು ಉತ್ಪಾದನೆ ಮಾಡುತ್ತದೆ ಅಥವಾ ರಕ್ತದಲ್ಲಿರುವ ತ್ಯಾಜ್ಯ ಪದಾರ್ಥಗಳನ್ನು ತೆಗೆದುಹಾಕಲು ಸಹಾಯಕಾರಿಯಾಗುತ್ತದೆ. ಇದು ಮಾನವನಲ್ಲಿ ನಡೆಯತಕ್ಕಂಥ ವಿಸರ್ಜನಾ ಕ್ರಿಯೆಯ ಪ್ರಮುಖವಾದ ಅಂಶಗಳಾದ ವಿದ್ಯಾರ್ಥಿಗಳೇ. ಇನ್ನು ನಾವು ಕೊನೆಯದಾಗಿ ಸಸ್ಯಗಳಲ್ಲಿ ವಿಸರ್ಜನಾ ಕ್ರಿಯೆಯ ಬಗ್ಗೆ ನೋಡೋಣ. ಸಸ್ಯಗಳಲ್ಲಿ ಸಾಮಾನ್ಯವಾಗಿ ದ್ಯುತಿ ಸಂಶ್ಲೇಷಣೆ ಉತ್ಪನ್ನವಾದ ಆಕ್ಸಿಜನ್ ಸಸ್ಯಗಳಿಗೆ ಒಂದು ತ್ಯಾಜ್ಯ ಪದಾರ್ಥವಾಗಿದ್ದು, ಈ ತ್ಯಾಜ್ಯ ಪದಾರ್ಥವನ್ನು ಆಕ್ಸಿಜನ್ನಿನ ರೂಪದಲ್ಲಿ ಏನ್ ಮಾಡುತ್ತವೆ ಸಸ್ಯಗಳು? ವಾತಾವರಣಕ್ಕೆ ಬಿಡುಗಡೆ ಮಾಡ್ತವೆ. ನೆನ್ಪಿಟ್ಕೊಳ್ಳಿ, ಸಸ್ಯಗಳಲ್ಲಿ ದ್ಯುತಿ ಸಂಶ್ಲೇಷಣಾ ಕ್ರಿಯೆಯಲ್ಲಿ ಉತ್ಪತ್ತಿಯಾಗುವ ಒಂದು ತ್ಯಾಜ್ಯ ಪದಾರ್ಥ ಯಾವುದು? ಆಕ್ಸಿಜನ್. ಇದು ಸಸ್ಯಗಳಿಗೆ ತ್ಯಾಜ್ಯ ಪದಾರ್ಥವಾಗಿರ್ಬೋದು, ಆದ್ರೆ ಭೂಮಿಯ ಮೇಲಿನ ಇತರ ಎಲ್ಲಾ ಜೀವಿಗಳಿಗೆ ಒಂದು ಅತ್ಯಂತ ಉಪಯುಕ್ತವಾದ ಉಸಿರಾಟದ ವಾಯುವಾಗಿದೆ. ಇನ್ನು ಎರಡನೇದಾಗಿ ಬಾಷ್ಪ ವಿಸರ್ಜನೆ ಕ್ರಿಯೆಯಲ್ಲಿ ಸಸ್ಯಗಳು ಏನ್ ಮಾಡುತ್ತವೆ? ತಮ್ಮ ದೇಹಗಳಿಂದ ಹೆಚ್ಚುವರಿ ನೀರನ್ನು ಹೊರಹಾಕುತ್ತವೆ. ಇದು ಕೂಡ ಈ ಹೆಚ್ಚುವರಿ ನೀರೇನಾಗುತ್ತದೆ ಸಸ್ಯಗಳ ದೇಹದಲ್ಲಿ ವಿಸರ್ಜಿಸಲ್ಪಡುವ ಒಂದು ಪ್ರಮುಖವಾದ ತ್ಯಾಜ್ಯ ವಸ್ತುವಾಗಿದೆ. ಇನ್ನು ಮೂರನೇದಾಗಿ ಕೆಲವು ತ್ಯಾಜ್ಯ ವಸ್ತುಗಳು ಉದುರಿದ ಎಲೆಗಳಲ್ಲಿ ಸಂಗ್ರಹವಾಗಬಹುದು. ಕೆಲವು ಸಸ್ಯಗಳನ್ನು ನೋಡಿರ್ತೇವೆ, ಸಸ್ಯಗಳು ಸಾಮಾನ್ಯವಾಗಿ ವರ್ಷಕ್ಕೆ ಒಂದು ಬಾರಿ ತಮ್ಮ ಎಲೆಗಳನ್ನ ಉದುರಿಸಿಕೊಳ್ಳುತ್ತವೆ. ಆ ಎಲೆಗಳಲ್ಲಿ ಏನಾಗಿರುತ್ತದೆ? ಸಾಮಾನ್ಯವಾಗಿ ಸಸ್ಯಗಳ ದೇಹದಲ್ಲಿ ಉತ್ಪತ್ತಿಯಾಗತಕ್ಕಂಥ ಕೆಲವು ತ್ಯಾಜ್ಯ ಪದಾರ್ಥಗಳು ಸಂಗ್ರಹಣೆಯಾಗಿರುತ್ತವೆ. ಆ ಎಲೆಗಳನ್ನು ಉದುರಿಸಿಕೊಳ್ಳುವುದರ ಮೂಲಕ ತಮ್ಮ ದೇಹದಲ್ಲಿರುವ ತ್ಯಾಜ್ಯ ಪದಾರ್ಥಗಳನ್ನು ಸಸ್ಯಗಳು ಏನ್ ಮಾಡುತ್ತವೆ? ಹೊರಹಾಕುತ್ತವೆ. ಇನ್ನು ಕೆಲವು ಸಸ್ಯಗಳು ತೊಗಟೆಗಳನ್ನು ಉದುರಿಸಿಕೊಳ್ಳುತ್ತವೆ. ಕಾಂಡದ ಮೇಲೆ ಇರತಕ್ಕಂಥ ತೊಗಟೆಯನ್ನು ಉದುರಿಸಿಕೊಳ್ಳುತ್ತವೆ. ಅದರಲ್ಲಿಯೂ ಕೂಡ ಏನಾಗಿರುತ್ತವೆ? ಸಸ್ಯಗಳ ದೇಹದಲ್ಲಿರುವ ತ್ಯಾಜ್ಯ ಪದಾರ್ಥಗಳಿದ್ದು ತೊಗಟೆಯನ್ನು ಉದುರಿಸಿಕೊಳ್ಳುವುದರ ಮೂಲಕ ಆ ತ್ಯಾಜ್ಯ ಪದಾರ್ಥಗಳನ್ನು ತಮ್ಮ ದೇಹದಿಂದ ಹೊರಹಾಕುತ್ತವೆ. ಇನ್ನು ಅನೇಕ ತ್ಯಾಜ್ಯ ವಸ್ತುಗಳನ್ನು ಸಸ್ಯಗಳು ತಮ್ಮ ರಸ ಜೀವಕೋಶಗಳಲ್ಲಿರುವ ರಸದಾನಿಗಳಲ್ಲಿ ಏನ್ ಮಾಡುತ್ತವೆ? ಶೇಖರಿಸುತ್ತವೆ. ಸಸ್ಯಗಳ ಜೀವಕೋಶಗಳಲ್ಲಿ ರಸದಾನಿಗಳಿರುತ್ತವೆ. ಈ ರಸದಾನಿಗಳಲ್ಲಿ ಅನೇಕ ತ್ಯಾಜ್ಯ ವಸ್ತುಗಳನ್ನು ಸಸ್ಯಗಳು ತಮ್ಮಲ್ಲಿ ಶೇಖರಿಸಿಕೊಳ್ಳುತ್ತವೆ. ಇನ್ನ ಕೆಲವು ತ್ಯಾಜ್ಯ ವಸ್ತುಗಳನ್ನು ಹಳೆಯ ಜೈಲಂನಲ್ಲಿ, ಜೈಲಂ ಅಂಗಾಂಶ ಹಳೆಯದಾದಾಗ ಆ ಹಳೆಯ ಜೈಲಂ ಅಂಗಾಂಶದಲ್ಲಿ ಕೆಲವು ತ್ಯಾಜ್ಯ ಉತ್ಪನ್ನಗಳನ್ನು ರಾಳಗಳು ಮತ್ತು ಅಂಟುಗಳ ರೂಪದಲ್ಲಿ ಸಂಗ್ರಹಿಸಲಾಗುತ್ತದೆ. ರಾಳ ಮತ್ತು ಅಂಟುಗಳ ರೂಪದಲ್ಲಿ ಈ ತ್ಯಾಜ್ಯ ವಸ್ತುಗಳನ್ನು ತಮ್ಮ ಹಳೆಯ ಜೈಲಂ ಅಂಗಾಂಶದಲ್ಲಿ ಕೆಲವು ಸಸ್ಯಗಳು ಏನ್ ಮಾಡುತ್ತವೆ? ತ್ಯಾಜ್ಯ ವಸ್ತುಗಳನ್ನು ಅಥವಾ ಉತ್ಪನ್ನಗಳನ್ನು ಸಂಗ್ರಹಿಸುತ್ತವೆ. ಇನ್ನು ಸಸ್ಯಗಳು ತಮ್ಮ ಸುತ್ತಲಿನ ಮಣ್ಣಿನಲ್ಲಿ ಕೆಲವು ತ್ಯಾಜ್ಯ ವಸ್ತುಗಳನ್ನು ಹೊರಹಾಕಿವೆ ಹೊರಹಾಕುತ್ತವೆ. ಇದ ತಮ್ಮ ಸುತ್ತಮುತ್ತಲಿನ ಮಣ್ಣಿನಲ್ಲಿ ತಮ್ಮ ಬೇರುಗಳ ಮೂಲಕ ಕೆಲವು ತ್ಯಾಜ್ಯ ವಸ್ತುಗಳನ್ನು ಸಸ್ಯಗಳು ಏನ್ ಮಾಡುತ್ತವೆ? ಹೊರಹಾಕುತ್ತವೆ. ಇದಲ್ಲದೆ ನಾವು ನೋಡ್ತೇವೆ, ಸಸ್ಯಗಳು ಹೂವು, ಹಣ್ಣು, ಕಾಯಿಗಳನ್ನು ಉದುರಿಸಿಕೊಳ್ಳುತ್ತವೆ. ಈ ಹೂವು, ಹಣ್ಣು, ಕಾಯಿಗಳಲ್ಲಿ ಕೂಡ ಸಸ್ಯಗಳ ದೇಹದಲ್ಲಿರ್ತಕ್ಕಂಥ ಗ್ಲೈಕೋಲೈಡ್ ಮತ್ತು ಅಲ್ಕೋಲೈಡ್ಗಳು, ಗ್ಲೈಕೋಸೈಡ್ ಮತ್ತು ಅಲ್ಕಲೈಡ್ಗಳೆಂಬ ತ್ಯಾಜ್ಯ ವಸ್ತುಗಳಿದ್ದು ಅವುಗಳ ರೂಪದಲ್ಲಿಯೂ ಕೂಡ ತಮ್ಮ ದೇಹದಲ್ಲಿರುವ ತ್ಯಾಜ್ಯ ವಸ್ತುಗಳನ್ನು ಹೊರಹಾಕುತ್ತವೆ. ಹೀಗೆ ಬೇರೆ ಬೇರೆ ವಿಧಾನಗಳಿಂದ ಸಸ್ಯಗಳು ತಮ್ಮ ದೇಹದಲ್ಲಿ ಉತ್ಪತ್ತಿಯಾಗತಕ್ಕಂಥ ತ್ಯಾಜ್ಯ ವಸ್ತು ವಸ್ತುಗಳನ್ನ ವಿಸರ್ಜನೆ ಮಾಡುತ್ತವೆ. ಆದ್ರೆ ನೆನ್ಪಿಟ್ಕೊಳ್ಳಿ ವಿದ್ಯಾರ್ಥಿಗಳೇ, ಮಾನವನ ದೇಹದಲ್ಲಿರುವಂತೆ ಸಸ್ಯಗಳಲ್ಲಿ ತ್ಯಾಜ್ಯ ವಸ್ತುಗಳ ವಿಸರ್ಜನೆಗೆ ಯಾವುದೇ ರೀತಿಯಾದ ವಿಶಿಷ್ಟವಾದ ಅಂಗಗಳು ಇರುವುದಿಲ್ಲ. ಇದು ಸಸ್ಯ ಮತ್ತು ಪ್ರಾಣಿಗಳ ದೇಹದಲ್ಲಿ ನಡೆಯುವ ವಿಸರ್ಜನಾ ಕ್ರಿಯೆಯ ಬಗ್ಗೆ ಇರತಕ್ಕಂಥ ಪ್ರಮುಖವಾದ ಅಂಶಗಳಾದವು.